ಬೇಸಿಕಲಿ ಮಾನ್ಯ ಜೈನ್ ಅಂತ ಪೇಷಂಟ್ ಹೆಸರು ಅವರು ಇಪ್ಪತ್ತೊಂದು ವರ್ಷದ ಹುಡುಗಿ ಸೊ ಅವರು ರೀಸೆಂಟಾಗೆ ಮುಂಬೈಯಿಂದ ಬಂದ್ರಂತೆ ಸೊ ಅಲ್ಲಿಂದ ಬಂದಾಗ ಜ್ವರ ಎಲ್ಲ ಶುರುವಾಗಿತ್ತು ಅಂತ ಮಾತಾಡ್ತಾರೆ ಆಲ್ಮೋಸ್ಟ್ ಸೆವೆನ್ ಡೇಸ್ ಆಫ್ ಇಲ್ನೆಸ್ ಅಂತ ಹೇಳ್ತೀವಿ ಅಂದರೆ ಜ್ವರ ಎಲ್ಲ ಬಂದು ಸೆವೆನ್ ಡೇಸ್ ಆಗಿದೆ ಅಂತಂದು ಹೇಳ್ತಾರೆ ಸೊ ನಾವಿಲ್ಲಿ ಇನಿಷಿಯಲಿ ಅವರು ಲೋಕಲ್ ಇಲ್ಲೇ ಶಿವಮೊಗ್ಗದಲ್ಲೇ ಅಮೃತ ಲೈಫ್ ಲೈನ್ ಅಂತ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದರು ಅಲ್ಲಿ ಡೆಂಗೂ ಫೀವರ್ ಅಂತ ಡಯಾಗ್ನೋಸ್ ಮಾಡಿದ್ದು ಸೊ ಡೆಂಗೂ ಫೀವರ್ಗೆ ಅಲ್ಲಿ ಎಲ್ಲ ಆಗಿ ನಡೀತಾ ಇತ್ತು ಓಕೆ ಕನ್ಸರ್ವೇಟಿವ್ ಮ್ಯಾನೇಜ್ಮೆಂಟಲ್ಲಿ ನಡೀತಾ ಇತ್ತು ಸೊ ನಮಗೆ ನೆಕ್ಸ್ಟು ತ್ರೀ ಟು ತ್ರೀ ಟು ಫೋರ್ ಡೇಸ್ ಆದಮೇಲೆ ನಿನ್ನೆ ನಮಗೆ ಪೇಷಂಟ್ ಅಡ್ಮಿಟ್ ಆಗಿದ್ದರು ಯಾಕೆ ಅಂತಂದರೆ ಅಲ್ಲಿ ಸ್ವಲ್ಪ ಲಿವರ್ ಫೇಲ್ಯೂರ್ ಅಂತ ಅಥವಾ ಅಥವಾ ಲಿವರ್ ಇಂಜುರಿ ಆಗಿರೋದು ಕಂಡು ಬಂತು ಬ್ಲಡ್ ಟೆಸ್ಟ್ಗಳಲ್ಲಿ ಅದಾದಮೇಲೆ ಕಾನ್ಷಿಯಸ್ ಲೆವೆಲ್ ಸ್ವಲ್ಪ ಡೌನ್ ಆಯಿತು ಮತ್ತು ಉಸಿರಾಟದ ಸ್ವಲ್ಪ ಏರಿಪೇರಿತ್ತು ಹಂಗಾಗಿ ನಮಗೆ ಈ ಕಡೆ ಐ ಸಿ ಯು ಕೇರ್ ಬೇಕಾಗುತ್ತೆ ಕಂಟಿನ್ಯೂಸ್ ಆಗಿ ಅಂತ ಇಲ್ಲಿ ಶಿಫ್ಟ್ ಆಯ್ದರು ನಿನ್ನೆ ಸೊ ನೆನ್ನೆ ಒಂದು ಮೂರು ಗಂಟೆಗೆ ಅಡ್ಮಿಟ್ ಮಾಡ್ಕೊಂಡ್ವಿ ಸೊ ಬಂದಾಗಲೂ ಕೂಡ ಶಿ ವಾಸ್ ಅನೇಬಲ್ ಟು ಬ್ರೀತ್ ಆರ್ ಅರ್ ಸೆಲ್ಫ್ ಅಂದರೆ ಅವರು ಬ್ರೀತಿಂಗ್ ಪ್ಯಾಟರ್ನ್ ಎಲ್ಲ ಚೆನ್ನಾಗಿರಲಿಲ್ಲ ಉಸಿರಾಟ ತೊಂದರೆ ಇತ್ತು ಸೊ ವೆಂಟಿಲೇಟ್ರ್ ಅವಶ್ಯಕತೆ ಬೇಕಾಗಿತ್ತು ಬಂದು ಕೊಟ್ಟಲೇನೆ ವೆಂಟಿಲೇಟ್ರೆಲ್ಲ ಹಾಕಿದ್ವಿ ಸೊ ಉಸಿರಾಟದಕ್ಕೆ ಸಪೋರ್ಟ್ ಅಂತ ಹೇಳ್ತೀವಿ ವೆಂಟಿಲೇಟರ್ ಸಪೋರ್ಟ್ ಅಂತ ಅದು ನಡೀತಾ ಇತ್ತು ಸೊ ಅದಾದಮೇಲೆ ನಮ್ಮದು ಕೂಡ ಬ್ಲಡ್ ಟೆಸ್ಟ್ಗಳಿಗೆ ಕೂಡ ಲಿವರ್ ಇಂಜುರಿ ಸ್ವಲ್ಪ ಪ್ರೋಗ್ರೆಷನ್ ಸ್ಟೇಜಲ್ಲಿತ್ತು ಅಂದರೆ ಡೆಂಗಿನಲ್ಲಿ ಹೆಂಗೆ ಹೇಳ್ತೀವಿ ಅಂತಂದರೆ ಮೈನರು ಮತ್ತು ಅಂದರೆ ಸಿವಿಯರ್ ಸಿವಿಯರಿಟಿ ಆಫ್ ದ ಡೆಂಗಿ ಅಂತ ನೋಡಿದಾಗ ಇಟ್ ಈಸ್ ಅ ಸಿವಿಯರ್ ಫಾರ್ಮ್ ಆಫ್ ಡೆಂಗು ನೆಸಿವಿಯರ್ ಡೆಂಗಿ ಅಂತ ಮಾತಾಡ್ತೀವಿ ಯಾಕೆ ಅಂತಂದರೆ ಮಲ್ಟಿ ಆರ್ಗನ್ ಇನ್ವಾಲ್ಮೆಂಟ್ ಇತ್ತು ಅಂದರೆ ಬಹು ಅಂಗಾಂಗ ವೈಫಲ್ಯಕ್ಕೆ ಹೋಗೋ ಚಾನ್ಸಸ್ ಭಾಳ ಇತ್ತು ನಮಗೆ ಕಂಡು ಬಂದಿದ್ದು ಮೇಜರಾಗಿ ಅಂತಂದರೆ ಒಂದು ಲಿವರ್ ಲಿವರ್ ಇಶ್ಯೂಸು ಅಂದರೆ ಲಿವರ್ ಫೇಲ್ಯೂರ್ ಆಗೋ ಚಾನ್ಸಸ್ ತುಂಬ ಇತ್ತು ಅವರಿಗೆ ಆಯಿತಾ ಸೊ ಇದು ಪ್ರೋಗ್ರೆಷನ್ ಆಗೋ ಆದಾಗ ಏನಾಗುತ್ತೆ ನೆಕ್ಸ್ಟ್ ಆಪ್ಷನ್ ನಮಗೆ ಮೆಡಿಕಲ್ ಟ್ರೀಟ್ಮೆಂಟ್ ಅಂತ ಫೇಲ್ಯೂರ್ ಆದಾಗ ಲಾಸ್ಟ್ ಆಪ್ಷನ್ ನಮಗೆ ಲಿವರ್ ಟ್ರಾನ್ಸ್ಪ್ಲಾಂಟ್ ಅಂತ ಒಂದು ಆಪ್ಷನ್ ಇದೆ ಸೊ ಅದು ಸೊ ಅಂಥ ಕೇಸಸಲ್ಲಿ ನಾವು ಅರ್ಲಿಯಾಗೆ ಟ್ರಾನ್ಸ್ಪ್ಲಾಂಟ್ ಸೆಂಟರ್ ಅಂತ ಹುಡುಕ್ತೀವಿ ಯಾವುದು ಟ್ರಾನ್ಸ್ಪ್ಲಾಂಟ್ ಇದೆ ಎಲ್ಲಿ ಈ ಥರ ಲಿವರ್ ಕೇಸಸ್ನ ಹ್ಯಾಂಡಲ್ ಮಾಡ್ತಾರೆ ಫೇಲ್ಯೂರ್ ಕೇಸಸ್ನ ಹ್ಯಾಂಡಲ್ ಮಾಡ್ತಾರೆ ಅಂತ ನೋಡಿಕೊಂಡು ಆಪ್ಷನ್ಸ್ ಅಂತ ಕೊಡಬೇಕಾಗಿ ಬರುತ್ತೆ ಸೊ ಬೇಸ್ಡ್ ಆನ್ ದ್ಯಾಟ್ ಅವರು ಇವತ್ತು ಬೆಳಗ್ಗೆ ನೈಟೆಲ್ಲ ಓವರ್ ಎಲ್ಲ ಕಾಂಟ್ಯಾಕ್ಟಲ್ಲಿ ಇಟ್ಕೊಂಡು ಅಲ್ಲಿ ಮುಂಬೈಗೆ ಹೋಗಬೇಕು ಅನ್ನೋ ಥರ ಪ್ಲ್ಯಾನ್ ಮಾಡ್ಕೊಂಡ್ರು ರಿಲಯನ್ಸ್ ಹಾಸ್ಪಿಟ್ಲ್ ಅಂತ ಕೋಕಿಲಾಬೇನ್ ಹಾಸ್ಪಿಟ್ಲಲ್ಲಿ ಲಿವರ್ ಟ್ರಾನ್ಸ್ಪ್ಲಾಂಟ್ ಮಾಡ್ತಾರೆ ಅನ್ನೋ ಥರ ಏನೋ ಆಪ್ಷನ್ ಇಟ್ಕೊಂಡು ಸೊ ಅಲ್ಲಿಗೆ ಅರ್ಲಿ ರೆಫರಲ್ ಟು ದ ಟ್ರಾನ್ಸ್ಪ್ಲಾಂಟ್ ಸೆಂಟರ್ ಅಂತ ಮಾಡ್ಕೊಂಡ್ವಿ ಇವತ್ತು ಸೊ ಬೇರೆ ಉಳಿದ ಅಂಗಾಂಗಗಳು ಕೂಡ ವರ್ಕಿಂಗಲ್ಲಿತ್ತು ಅಂದರೆ ನಾವು ಏನಂತೀವಿ ಅಂತಂದರೆ ಕಿಡ್ನಿ ಆ ಥರದ್ದೆಲ್ಲ ಚೇಂಜಸ್ ಏನಾಗಿರಲಿಲ್ಲ ಮೈನ್ ಥಿಂಗ್ ನಮಗೆ ಇಂಪಾರ್ಟೆಂಟ್ ಇದ್ದಿದ್ದು ಲಿವರ್ ಫೇಲ್ಯೂರು ಸೊ ಅದು ಮತ್ತೆ ಪ್ರೋಗ್ರೆಷನ್ ಆಯಿತು ಅಂತಂದರೆ ಮತ್ತೆ ಜೀವಕ್ಕೆ ಅಪಾಯ ಆಗೇ ಆಗುತ್ತೆ ಆಗಿ ಸೊ ಅದು ಅರ್ಲಿಯಾಗೆ ನಾವು ಅಂಥ ಸೆಂಟರ್ಗಳಿಗೆ ನಾವು ಕಳಿಸಿದಾಗ ಸ್ವಲ್ಪ ಉಳಿಯೋ ಚಾನ್ಸಸ್ ಔಟ್ಕಮ್ ಅಂತ ಹೇಳ್ತೀವಿ ಆ ಚಾನ್ಸಸ್ ಜಾಸ್ತಿ ಇರುತ್ತೆ ಕಂಡೀಷನ್ ಸೊ ಕಂಡೀಷನ್ ನಾವು ಕ್ರಿಟಿಕಲ್ ಅಂತಲೇ ಮಾತಾಡ್ತೀವಿ ಸರ್ ಬಿಕಾಸ್ ಇಟ್ ಈಸ್ ಸಿವಿಯರ್ ಫಾರ್ಮ್ ಆಫ್ ಡೆಂಗ್ಯೂ ಫೀವರ್ ಆಯಿತಾ ಎಲ್ಲರಿಗೂ ಈ ಥರ ಆಗಲ್ಲ ಎಲ್ಲ ನೂರಲ್ಲಿ ಒಂದು ಪರ್ಸೆಂಟ್ ಅಂತ ಮಾತಾಡ್ತೀವಿ ಈ ಥರ ಆಗೋದು ವೇರ್ ಲಿವರ್ ಟ್ರಾನ್ಸ್ಪ್ಲಾಂಟ್ ಬೇಕಾಗುವಂಥದ್ದು ಅಥವಾ ಫರ್ಮಿನೆಂಟ್ ಲಿವರ್ ಫೇಲ್ಯೂರ್ ಅಂತ ಹೇಳ್ತೀವಿ ಈ ಥರ ಪ್ರೋಗ್ರೆಷನ್ ಆಗೋದು ಯೂಶಲಿ ಎಲ್ಲರೂ ಆಗಲ್ಲ ಸರ್ ಎಲ್ಲ ಡೆಂಗೂ ಫೀವರ್ಗಳಲ್ಲಿ ಆಗಲ್ಲ ಸೊ ವೆರಿ ರೇರ್ಲಿ ಅಂದರೆ ಒನ್ ಟು ಟೂ ಪರ್ಸೆಂಟ್ ಅಂತಲೇ ನಾವು ಲಿಟ್ರೇಚರ್ ನೋಡಿದಾಗ ಒನ್ ಟು ಟು ಪರ್ಸೆಂಟ್ ಕೇಸಸಲ್ಲಿ ಫರ್ಮಿನೆಂಟ್ ಲಿವರ್ ಫೇಲ್ಯೂರ್ ನಾವು ಏನೇ ಮೆಡಿಕಲಿ ಮ್ಯಾನೇಜ್ಮೆಂಟ್ ಮಾಡೋದನ್ನು ಕೂಡ ಅದು ರೆಸ್ಪಾಂಡ್ ಮಾಡದೇ ಇರೋಂಥ ಕಂಡೀಷನ್ ಹೋ ಅರ್ಲಿ ಟ್ರೀಟ್ಮೆಂಟ್ ತೊಗೊಂಡಿದ್ದಾರೆ ಸರ್ ಬಸ್ಟ್ ಮೋ ಮೋಸ್ಟ್ ಆಫ್ ದ ಟೈಮ್ ಏನಾಗುತ್ತೆ ಕೆಲವೊಂದು ಪೇಷೆಂಟ್ಸ್ ಮಾತ್ರ ಅಂದರೆ ಎಲ್ಲರೂ ಕೂಡ ಈ ಥರ ಪ್ರೋಗ್ರೆಷನಲ್ಲಿ ಆಗಲ್ಲ ಸರ್ ಯಾವ ಥರ ಈಗ ಪ್ರೋಗ್ರೆಷನ್ ಆದಮೇಲೆ ನಾವು ನೆಕ್ಸ್ಟ್ ಆಪ್ಷನ್ಸ್ ಅಂತ ಹುಡುಕಬೇಕಾಗತ್ತೆ ಈಗ ಮೆಡಿಕಲ್ ಲೈನ್ ಆಫ್ ಟ್ರೀಟ್ಮೆಂಟ್ ಫೇಲ್ಯೂರ್ ಆಯಿತು ಅಂತಂದರೆ ವಾಟ್ ಈಸ್ ಅ ನೆಕ್ಸ್ಟ್ ಪಾರ್ಟ್ ಅಂತ ನೋಡಿದಾಗ ಸೊ ಲಿವರ್ ಟ್ರಾನ್ಸ್ಪ್ಲಾಂಟ್ ಅಂತ ಒಂದು ಆಪ್ಷನ್ ಸಿಗುತ್ತೆ ಸರ್ ಅದು ಅರ್ಲಿಯಾಗಿ ನಾವು ಲಿವರ್ ಟ್ರಾನ್ಸ್ಪ್ಲಾಂಟ್ ಸೆಂಟ್ರಿಗೆ ನಾವು ರೆಫರ್ ಮಾಡ್ಕೊಂಡ್ರೆ ಅದು ಔಟ್ಕಮ್ಸ್ ಮೇ ಬಿ ಬೆಟರ್ ಅಂತ ಓಕೆ ದೇರ್ ಈಸ್ ನೋ ಕ್ಲಿಯರ್ ಕಟ್ ಲೈಕ್ ಎಲ್ಲ ಪೇಷಂಟ್ಸ್ಗೂ ಲಿವರ್ ಟ್ರಾನ್ಸ್ಪ್ಲಾಂಟ್ ಬೇಕು ಲಿವರ್ ಎಫೆಕ್ಟ್ ಆದಾಗ ಅಂತಂದೇನಿಲ್ಲ ಇದು ಸೊ ಮೆಡಿಕಲ್ ಟ್ರೀಟ್ಮೆಂಟ್ ಯಾವಾಗ ಫೇಲ್ಯೂರ್ ಆಗುತ್ತೆ ದಟ್ ಇಸ್ ಅ ಲಾಸ್ಟ್ ರೆಸಾರ್ಟ್ ಅಂದರೆ ಲೈಫ್ ಸೇವಿಂಗ್ ಅಂತ ಲಾಸ್ಟ್ ರೆಸಾರ್ಟಾಗಿ ಟ್ರೈ ಮಾಡಬೇಕು ಸರ್ ಅವ್ರು ಮನೆಗೆ ಬಂದಿದ್ರು ಅಂತಂದು ಹೇಳಿದ್ರು ಸರ್ ಆ್ಯಸ್ ಪರ್ ದ ಫ್ಯಾಮಿಲಿ ಅಲ್ಲಿ ವರ್ಕಿಂಗ್ ಅಂತವರು ವರ್ಕಿಂಗ್ ಇದ್ದರು ಅಲ್ಲಿ ಇಂಟೀರಿಯರ್ ಡಿಸೈನ್ ಅಂತ ಮಾತಾಡಿದರು ಸರ್ ಶಿ ವಾಸ್ ವರ್ಕಿಂಗ್ ದೇರ್ ಶಿ ಸ್ಟಡಿಡ್ ದೇರ್ ಆ್ಯಂಡ್ ಅವ್ರ ಫ್ಯಾಮಿಲಿ ಜೊತೆಗೆ ಅಲ್ಲೂ ಕೂಡ ಅಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಇದ್ದಾರಂತೆ ಸೊ ಅಲ್ಲಿ ಇದ್ದರು ಅಂತ ಹೇಳಿದರು ಸೊ ರೀಸೆಂಟಾಗಿ ಅವರು ಇಲ್ಲಿ ಟ್ರಾವೆಲ್ ಮಾಡಿದಾಗ ಶಿ ಹ್ಯಾಡ್ ಫೀವರ್ ಅಲ್ಲೂ ಕೂಡ ಫೀವರ್ ಇತ್ತು ಅಂತ ಹೇಳ್ತಾರೆ ಸೊ ಆಲ್ಮೋಸ್ಟ್ ಒಂದು ಸೆವೆನ್ ಡೇಸ್ ಹಿಸ್ಟ್ರಿ ಇದೆ ಫೀವರ್ಗೆ ಲಾಸ್ಟ್ ಸಂಡೇಯಿಂದ ಫೀವರ್ ಬರ್ತಾಯಿತ್ತು ಅಂತ ಸೊ ಇಲ್ಲಿ ಬಂದಾಗಲೂ ನಮಗೆ ಕನ್ಫರ್ಮ್ ಆಯಿತು ಡೆಂಗ್ಯೂ ಫೀವರ್ ಅಂತ ಕನ್ಫರ್ಮ್ ಆಯಿತು ಮತ್ತು ಅದ್ರ ಪ್ರೋಗ್ರೆಷನ್ ಏನೇನಾಗುತ್ತೆ ಅಂತ ನೋಡಿಕೊಂಡಾಗ ಲಿವರ್ ವಾಸ್ ಅಫೆಕ್ಟೆಡ್ ಮೇಜರ್ಲಿ ಸೊ ನೆನ್ನೆ ಬಂದಿತ್ತು ಸರ್ ನಮಗೆ ಅಡ್ಮಿಟ್ ಆಗಿದ್ದು ಒಂದೇ ದಿನ ಶಿವಮೊಗ್ಗದಲ್ಲೇ ಲಾಸ್ಟು ಟ್ಯೂಸ್ಡೇನೂ ಅಡ್ಮಿಟ್ ಆಗಿದೆ ಸರ್ ರೀಸೆಂಟ್ ಅದೇ ಅಲ್ಲಿ ಮತ್ತೆ ಅಲ್ಲಿ ಅಮೃತ ಲೈಫ್ನಲ್ಲಿ ಫೋರ್ ಡೇಸ್ ದ ಟ್ರೀಟ್ಮೆಂಟು ನೆಕ್ಸ್ಟ್ ಸ್ವಲ್ಪ ಒಂಚೂರು ಚೇಂಜಸ್ ಆಯಿತು ಅಂತಂದಾಗ ಕಂಡೀಷನ್ ವೈಸ್ ಚೇಂಜಸ್ ಆಯಿತು ಅಂತಂದಾಗ ಸೊ ಇಲ್ಲಿ ಐಸ್ಯು ಕೇರ್ ಬೇಕು ಅಂತ ಇಲ್ಲಿಗೆ ಶಿಫ್ಟ್ ಆಯಿತು ಅವರು ಸಂಡೇ ಬಂದಿದ್ದು ಅಂತ ಮಾತಾಡಿದರು ಸರ್ ಸಂಡೇ ಬಂದಿದ್ದು ಅಂತ ಸೊ ಸಂಡೇ ಬಂದಾದಮೇಲೆ ಇಲ್ಲಿ ಒನ್ ಡೇ ನೋಡಿಕೊಂಡು ಮತ್ತು ಫೀವರ್ ಕಂಟಿನ್ಯೂ ಆದಾಗ ದೆನ್ ಶಿ ಅಡ್ಮಿಟೆಡ್ ಹಾಂ ಆ ಥರ ನಾನು ಡಾಕ್ಟರ್ ರಾಕೇಶ್ ಅಂತ ನನ್ನ ಜೊಪ್ಪ ಹಾಸ್ಪಿಟಲ್ಲಿ ವರ್ಕ್ ಮಾಡ್ತೀನಿ ಕನ್ಸಲ್ಟೆಂಟೆನ್ ಇಂಟೆನ್ಸಿವಿಸ್ಟ್ ಅಂದರೆ ಐಸಿ ಕೇರ್ ಬೇಸಿಕಲಿ ಯಾ